ಹೊಸದಾಗಿ ಬಾಣಂತಿಯನ್ನು ದಾಖಲೆ ಮಾಡಿಕೊಳ್ಳೋಣ. ಬೆನಿಫಿಷಿಯರಿ ಲಿಸ್ಟಲ್ಲಿ ಲ್ಯಾಕ್ಟೇಟಿಂಗ್ ಮದರನ್ನು ಸೆಲೆಕ್ಷನ್ ಮಾಡಿ. ನಾವು eKYC ಮಾಡುವಾಗ ಮದರು, ಫಾದರು ಅಥವಾ ಗಾರ್ಡಿಯನ್ನಿಂದ ನಾವು ಈ ರೀತಿಯಾಗಿ ಆಪ್ಷನ್ಸ್ ಇದೆ, ನಾವು ಅಂಡರ್ಸ್ಟುಡ್ ಅಂತ ಕೊಡಬೇಕು. ಈಗ ಪ್ರಸ್ತುತ ಡಿಲಿವರಿ ಆಗಿದ್ದಲ್ಲಿ ಸಿಂಗಲ್ ಬರ್ತ್ ಆಗಿದ್ದೋ, ಟ್ವಿನ್ಸ್ ಆಗಿದ್ದೋ ಅಥವಾ ಟ್ರಿಪಲೇಟ್ ಆಗಿದ್ದೋ ಅದನ್ನ ನಾವು ಮೆನ್ಷನ್ ಮಾಡಬೇಕು. ಇಲ್ಲಿ ಸಿಂಗಲ್ ಬರ್ತ್ ಆಗಿರುತ್ತೆ, ಹಾಗಾಗಿ ಸಿಂಗಲ್ ಅಂತ ಸೆಲೆಕ್ಷನ್ ಮಾಡಿದ್ದೀನಿ. ಆಮೇಲೆ ಪ್ರೊಸೀಡ್ ಅಂತ ಕೊಡಿ. ಇಲ್ಲಿ ಆಧಾರ್ ನಂಬರನ್ನು ಫಿಲಪ್ ಮಾಡಬೇಕು. ಸರಿಯಾದ ಆಧಾರ್ ನಂಬರ್ ಫಿಲಪ್ ಮಾಡಬೇಕು, ಇನ್ನೊಬ್ಬರ ಆಧಾರ್ ನಂಬರ್ ಬರೋದಿಲ್ಲ ಇಲ್ಲಿ. ಮತ್ತು ಆಧಾರ್ ನಂಬರ್, ಆಧಾರ್ ಕಾರ್ಡಲ್ಲಿರುವಂತಹ ಫೋನ್ ನಂಬರನ್ನು ಹಾಕ್ಕೋಬೇಕು, ಯಾಕಂದರೆ ಮುಂದೆ eKYC ಆಗುತ್ತದೆ. ಈಗ ಪ್ರೊಸೀಡ್ ಅಂತ ಹಾಕಿ. ಈಗ ಮೊಬೈಲ್ ಅಥೆಂಟಿಕೇಷನ್ ಅಂತ ಬರುತ್ತೆ. ಅಲ್ಲಿ ನಾವು ಅವರಿಗೆ ರಿಕ್ವೆಸ್ಟ್ OTP ಅಂತ ಕಳಿಸ್ಬೇಕು. ಅವರಿಗೆ OTP ಹೋಗುತ್ತದೆ, ನಾವು ಆ OTPಯನ್ನು ಕೇಳಿ ಪಡೆಯಬೇಕು. ಇವಾಗ ರಿಕ್ವೆಸ್ಟ್ OTP ಅಂತ ಕ್ಲಿಕ್ ಮಾಡ್ತೀನಿ. ರಿಕ್ವೆಸ್ಟ್ ಹಾಕಿಂದ ಅವರಿಗೆ ಇಷ್ಟು 4 ನಿಮಿಷದವರೆಗೂ ಸಮಯ ಇರುತ್ತದೆ. ಅಷ್ಟರಲ್ಲಿ ನಾವು OTPಯನ್ನು ಕೇಳಿ ಪಡೆಯಬೇಕು. OTP ಕಳಿಸಿರ್ತೇವೆ, ಅವರು OTP ಹೇಳಿದ ನಂತರ OTPಯನ್ನು ಫಿಲ್ ಮಾಡಬೇಕು. ಕಂಟಿನ್ಯೂ ಅಂತ ಕೊಡಿ. ವೇಟ್ ಮಾಡಿ, ಬರುತ್ತೆ. eKYC successful ಆಯಿತು. ಈಗ ನಾವೇನು ಮಾಡಬೇಕು, ಪ್ರೊಸೀಡ್ ಟು ಫೇಸ್ ಕ್ಯಾಪ್ಚರ್ ಅಂತಿದೆ. ಅಲ್ಲಿ ಫೇಸ್ ಕ್ಯಾಪ್ಚರ್ ಮಾಡ್ಕೊಳ್ಳೋದ್ರಿಂದ eKYC complete ಆಗಿಂದ ಕ್ಯಾಪ್ಚರ್ಗೆ ಹೋಗೋಣ. Proceed to face capture, accept ಕೊಡಿ.
ಅವರು I blink ಮಾಡ್ತಾರೆ. ಪ್ರೊಸೆಸಿಂಗ್ ಇಮೇಜ್ ಅಂತ ಬಂತು, ವೇಟ್ ಮಾಡಬೇಕು. ವೆರಿಫೈ ಆಗುತ್ತೆ, ನೋಡೋಣ. ಈಗ ವೆರಿಫೈ ಫೋಟೋ ಅಂತ ನಾವು ಕೊಡಬೇಕು. eKYC ಫೋಟೋಗೂ ನಾವು ಇವಾಗ ಕ್ಯಾಪ್ಚರ್ ಮಾಡಿರುವಂಥ ಫೋಟೋನ ವೆರಿಫೈ ಮಾಡುತ್ತೆ. ಅಲ್ಲಿವರೆಗೂ ವೇಟ್ ಮಾಡಬೇಕು, ಏನನ್ನು ಪ್ರೆಸ್ ಮಾಡಬಾರ್ದು. ಇಲ್ಲಾಂದರೆ ಮತ್ತೆ ಹೊಳ್ಳಿ ಎಲ್ಲವನ್ನು ಫಿಲ್ ಮಾಡಬೇಕಾಗತ್ತೆ. ನೆಟ್ವರ್ಕ್ is not reachable ಅಂತ ಬಂತು. ನಾವು ಟ್ರೈ ಅಗೇನ್ ಅಂತ ಬಂದಿದೆ. ಇನ್ನೊಂದು ಸರಿ ಟ್ರೈ ಮಾಡೋಣ. ಅವರು ಐಸ್ ಬ್ಲಿಂಕ್ ಮಾಡ್ತಾರೆ. ಈಗ ನೋಡೋಣ, ಮತ್ತೆ ವೆರಿಫೈ ಕೊಡೋಣ, ವೆರಿಫೈ ಫೋಟೋ ಅಂತ ಕೊಡೋಣ. ಮೇ ಬಿ ಬರ್ಬೋದು. ಈಗ ಫೇಸ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಅಂತ ಬಂತು. ಈಗ ಕಂಟಿನ್ಯೂ ರಿಜಿಸ್ಟ್ರೇಷನನ್ನು ನಾವು ಮಾಡಬೇಕು. ಈಗ ಮತ್ತೆ ಮೊಬೈಲ್ ನಂಬರ್ ಆಟೋಮೆಟಿಕ್ ಆಗಿರುತ್ತೆ. ಇದು ನೇಮ್ ಇನ್ your language ಬೇಡ, ಅದು ಆಲ್ರೆಡಿ ಇರುತ್ತೆ. ಆಮೇಲೆ ಹಸ್ಬೆಂಡ್ ನೇಮನ್ನು ನಾವು ಇಲ್ಲಿ ಫಿಲಪ್ ಮಾಡಬೇಕಾಗಿರುತ್ತೆ. ಇಲ್ಲೇ ನಾವು ಹಸ್ಬೆಂಡ್ ನೇಮನ್ನು ಫಿಲಪ್ ಮಾಡೋಣ. ಆನಂತರ ಕ್ಯಾಟಗರಿಯನ್ನು SC ಆಗಿರುತ್ತೆ, SC ಮಾಡಿದ್ದೀನಿ. ಆಮೇಲೆ ರೆಸಿಡೆಂಟ್ ಟೈಪ್ ಅಂತಿದೆ. ಇಲ್ಲೇ ಟೆಂಪ್ರರಿ, ಪರ್ಮನೆಂಟ್ ಅದ. ಟೆಂಪರರಿ ಅಂದರೆ ಬೇರೆ ಊರಿಂದ ಇಲ್ಲಿ ಬಂದಿರ್ತಾರೆ ಅವರು, ಪರ್ಮನೆಂಟ್ ಅಂದರೆ ಇಲ್ಲೇ ಇರೋರು. ನಾನು ಟೆಂಪರರಿ ಅಂತ ಸೆಲೆಕ್ಷನ್ ಮಾಡಿದ್ದೀನಿ, ಬೇರೆ ಊರಿಂದ ಬಂದಿರುತ್ತೆ. ಡೆಲಿವರಿ ಡೇಟನ್ನು ಹಾಕಬೇಕಾಗತ್ತೆ.
ಡೆಲಿವರಿ ಡೇಟನ್ನು ಫಿಲಪ್ ಮಾಡಿ. ಅದು ಯಾವ ತಿಂಗಳಲ್ಲಿ ಹುಟ್ಟದ? 2025 ಜುಲೈಯಲ್ಲಿ ಹುಟ್ಟದ. ನಾವು ಅದನ್ನ ಫಿಲಪ್ ಮಾಡಿದ್ವಿ. ಆಮೇಲೆ ಪ್ಲೇಸ್ ಆಫ್ ಡೆಲಿವರಿ, ಇದು ಇನ್ಸ್ಟಿಟ್ಯೂಷನ್ ಯಾವುದೆಲ್ಲ, ಹೋಮಲ್ಲಿ ಅಂತೂ ಇವಾಗ ಆಗಿರಲ್ಲ. ಈಗ ಆ್ಯಡ್ ಚೈಲ್ಡ್ ಡೀಟೇಲ್ಸ್, ಚೈಲ್ಡ್ ಡೀಟೇಲ್ಸನ್ನು ಆ್ಯಡ್ ಮಾಡಬೇಕು. ನೇಮ್ ಆಫ್ ಚೈಲ್ಡ್ ಅದ, ಇನ್ನೂ ಹೆಸರಿಟ್ಟಿರಲ್ಲ, ಹಾಗಾಗಿ ಬೇಬಿ ಆಫ್ ಅಂತ ಹಾಕಬೇಕು. ನೇಮ್ ಇನ್ your language ಅದು ಕೂಡ ಅಷ್ಟೇ. ಆಮೇಲೆ ಮಗುವಿನ ಚೈಲ್ಡ್ ID ಮಾಡಿಸಿಂದ ನಾವು ಅದನ್ನ ಆ್ಯಡ್ ಚೈಲ್ಡ್ ಆಧಾರಲ್ಲಿ ಹೋಗಿ ಮತ್ತು ಸರಿ ಮಾಡಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ ಅಲ್ಲೇ ಹಾಕಿದ್ವಿ, ಇಲ್ಲಿ ತೊಗೊಳ್ಳೋದ. ಈಗ ಮೇಲ್ ಆ್ಯಂಡ್ ಫಿಮೇಲ್ ಸೆಲೆಕ್ಷನ್ ಮಾಡಬೇಕು. ಬರ್ತ್ ವೇಟು ಅಂದರೆ ಹುಟ್ಟಿದ ತಕ್ಷಣ ಎಷ್ಟು ವೇಟ್ ಇರುತ್ತೆ ಅದನ್ನ ಹಾಕಬೇಕು. ಹೈಟು ಎಷ್ಟಿತ್ತು ಅದನ್ನ ಹಾಕಬೇಕಾಗುತ್ತೆ. ಆಮೇಲೆ is the child declared Divyangan by the CMO office or medical authority ಅಂತಿದೆ. ಇಲ್ಲಿ ನೋ ಇದ್ದರೆ, ಈವನ್ ಹ್ಯಾಂಡಿಕ್ಯಾಪ್ಟ್ ಪಾಪು ಏನಾರು ಇತ್ತಂದರೆ ಹಾಕಬೇಕು ಎಸ್ ಅಂತ. ಇಲ್ಲಿ ಇಲ್ಲ, ಹಾಗಾಗಿ ನೋ ಅಂತ ಹಾಕಿದ್ವಿ. ಈಗ ಸೇವ್ ಕೊಡಬೇಕು. ನಮಗೇನಾದರೂ ಎಡಿಟ್ ಮಾಡಬೇಕಂತಂದರೆ ಮತ್ತು ಇಲ್ಲೇ ಎಡಿಟ್ ಆಪ್ಷನ್ ಇದೆ, ಅಲ್ಲಿ ಹೋಗಬೇಕು. ಏನಾದರೂ ಎಡಿಟ್ ಮಾಡೋದಿದ್ದರೆ ಈಗಲೇ ಮಾಡ್ಕೋಬೇಕು. ಇಲ್ಲೇನಿಲ್ಲ, ಎಲ್ಲ ಸರಿಯಾಗಿದೆ. ಹಾಗಾಗಿ ಮತ್ತು ಸೇವ್ ಅಂತ ಕೊಡ್ತೀನಿ. ವೇಟ್ ಮಾಡಿ. ಈಗ ಸಬ್ಮಿಟ್ ಮಾಡೋಣ. ಸಬ್ಮಿಟ್ ಆಯಿತು. ಈಗ ಬಂತು ಲ್ಯಾಕ್ಟೇಟಿಂಗ್ ಮದರ್ ನೇಮ್ ಬಂತು, ಚಿಲ್ಡ್ರನ್ ಬಂತು, ಚಿಲ್ಡ್ರನ್ ನೇಮ್ ಕೂಡ ಬಂತು. Beneficiary registration successfully. ಈಗ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಯಿತು. ನಾವಿವಾಗ ಡನ್ ಅಂತ ಹಾಕೋಣ. ಬೆನಿಫಿಷರಿಗೆ ಹೋಗಿ, ಲ್ಯಾಕ್ಟೇಟಿಂಗ್ ಮದರ್ಗೆ ಹೋಗಿ, ಬಂದು ಕುಂತು. ಈಗ ಹೆಸರು ಬಂದೈತೆ. ಈ ರೀತಿ ನಾವು ಲ್ಯಾಕ್ಟೇಟಿಂಗ್ ಮದರನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ.